Hi friends, welcome back to my channel. ನಾನು ಶೋಭಾ. ನಾನಿವತ್ತು ಎಳ್ಳಿನ ಉಂಡೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಕಪ್ಪೆಳ್ಳಲ್ಲಿ ತುಂಬಾ ಆರೋಗ್ಯಕರವಾದಂಥ, ತುಂಬಾ ಸಿಂಪಲಾಗಿ ಯಾರು ಬೇಕಾದರೂ ಮಾಡ್ಕೋಬೋದು. ತುಂಬಾ ಒಳ್ಳೆಯದು. ದಿವಸಕ್ಕೊಂದು ಉಂಡೆ ತಿಂದರೆ ಸಾಕು, ಎಷ್ಟೋ ಆರೋಗ್ಯದ ಬೆನಿಫಿಟ್ಸ್ ಎಲ್ಲ ಸಿಗುತ್ತೆ. ಸೊ ಹಾಗಾಗಿ ನಾನಿವತ್ತು ತುಂಬ ಈಸಿಯಾಗಿ ಮತ್ತು ಬೇಗ ಆಗೋ ರೀತಿಯಲ್ಲಿ ಎಳ್ಳಿನ ಉಂಡೆ ಮಾಡ್ಕೋತಾ ಇದ್ದೀನಿ. ಬೆಲ್ಲ ಒಂದೆರಡೆರಡು ಇಂಗ್ರೀಡಿಯೆಂಟ್ ಇದ್ದರೆ ಸಾಕು. ತುಂಬಾ ಸಿಂಪಲಾಗಿ ಮತ್ತು ಟೇಸ್ಟಿಯಾಗಿರುವಂಥ ಬ್ಲ್ಯಾಕ್ ಎಳ್ಳಿನ ಉಂಡೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ಸೊ ಬನ್ನಿ ಫ್ರೆಂಡ್ಸ್ ನೋಡ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡೋದೇ ಪೂರ್ತಿ ನೋಡಿ. ವಿಡಿಯೋಸ್ ಅದೇ ಪ್ಲೀಸ್ ಲೈಕ್ ಮಾಡಿ. ಹಾಗೆ ವಿಡಿಯೋ ಏನಾದರೂ ಇಷ್ಟ ಆದರೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಎಳ್ಳಿನ ಉಂಡೆ ರೆಸಿಪಿಯೊಂದಿಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಎಳ್ಳು ಉಂಡೆ ಮಾಡೋದನ್ನು ನೋಡ್ಕೊಂಬರೋಣ. ಸೊ ನೋಡ್ಬೋದು, ಇಲ್ಲಿ ನಾನು ಕಪ್ಪೆಳ್ಳು ತಗೊಂಡಿದ್ದೀನಿ. ಸೊ ಕಪ್ಪೆಳ್ಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ನಾನು ಎಷ್ಟೆಷ್ಟು ತಗೊಂಡಿದ್ದೀನಿ, ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಎರಡು ಇಂಗ್ರೀಡಿಯೆಂಟ್ಸ್ ಇದ್ರೂ ಕೂಡ ಸಾಕು. ಏಲಕ್ಕಿ ಪುಡಿ ಹಾಕಬೇಕನ್ನೋ ಅವಶ್ಯಕತೆ ಕೂಡ ಇಲ್ಲ. ಇಲ್ಲಿ ನಾನು ಕಪ್ಪೆಳ್ಳು ಬಂದು 200 ಗ್ರಾಮ್ ತಗೊಂಡಿದ್ದೀನಿ. ಅಂದರೆ ಕಪ್ ಲೆಕ್ಕ ಅಂದರೆ 1 ಕಪ್ ತೊಗೊಂಡಿದ್ದೀನಿ. ಗ್ರಾಮ್ ಲೆಕ್ಕದಲ್ಲಿ ಅಂದರೆ 200 ಗ್ರಾಮ್ ಎಳ್ಳಿದೆ. ಸೊ ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲ ಇದೆ. ಗ್ರಾಮ್ ಲೆಕ್ಕದಲ್ಲಾದರೆ 150ರಿಂದ ಒಂದು ಸ್ವಲ್ಪ ಜಾಸ್ತಿ ಇದೆ, 160 ಗ್ರಾಮಷ್ಟು ಬೆಲ್ಲ ತಗೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿ ಒಂದು ತವಾನ ಇಟ್ಟಿದ್ದೀನಿ. ದಪ್ಪ ತಳ ಇರೋಂಥ ತವಕ್ಕೇ ನಾನು ಬಿಸಿ ಮಾಡಿಕೊಂಡು ಇವಾಗ ಎಳ್ಳೇನಿದೆ ಲೈಟ್ ಅಂದರೆ ಕಡಿಮೆ ಉರಿಯಲ್ಲಿನೇ ತುಂಬಾ ಒಮ್ಮಣ್ಣಗೆ ಬರೋಕೆ ಒಂದು ಒಳ್ಳೆ ಘಮ ಬರುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕಾಗತ್ತೆ ಎಳ್ಳನ್ನ. ಎಳ್ಳನ್ನು ಸೀದಿಸ್ಬಾರ್ದು, ಸೀದಿಸ್ಬಿಟ್ರೆ ತುಂಬಾ ಕಹಿ ಆಗಿಬಿಡುತ್ತೆ. ಸೊ ನಮ್ಗೆ ಗೊತ್ತಾಗ್ಬಿಡುತ್ತೆ, ಆ ಫ್ಲೇವರು ಆ ಸ್ಮೆಲ್ ಬರ್ತಾ ಇದ್ದಂಗೆ ಇದಾಗಿದೆ ಅಂತೇಳಿ ಗೊತ್ತಾಗುತ್ತೆ. ಇಲ್ಲ ಬಾಯಲ್ಲಿ ಹಾಕೊಂಡು ನೋಡಿ, ಅದ್ರ ಟೇಸ್ಟ್ ನೋಡಿ ಗೊತ್ತಾಗ್ಬಿಡುತ್ತೆ ಹುರಿದಿದೆ ಅಂತೇಳಿ. ಈ ಹದಕ್ಕಿದ್ದಾಗ ಗ್ಯಾಸ್ ಆಫ್ ಮಾಡಿ ಇವಾಗ ಒಂದು ಪ್ಲೇಟಿಗೆ ಸೇರಿಸ್ಕೊತಾ ಇದ್ದೀನಿ. ಇದನ್ನೇನು ತಣ್ಣಗೆ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ಬಿಸಿ ಬಿಸಿನೇ ನೀವು ಈ ರೀತಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಬೆಲ್ಲ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಏಲಕ್ಕಿನೂ ಸಕ್ಕರೆ ಪುಡಿ ಮಾಡಿ ಯಾವಾಗೂ ಇಟ್ಟಿರ್ತೀನಿ ನಾನು. ಸೊ ಅರ್ಧ ಟೇಬಲ್ ಸ್ಪೂನು ಏಲಕ್ಕಿ ಪುಡಿ, ಬೆಲ್ಲ ಹಾಗೆ ಎಳ್ಳು ಇಷ್ಟನ್ನು ತಗೊಂಡು ತರ್ತರಿಯಾಗಿ ಫಸ್ಟು ಆನ್ ಆಫ್ ಆನ್ ಆಫ್ ಮಾಡಿ ಮಿಕ್ಸಿನ ಅದನ್ನು ಪುಡಿ ಮಾಡ್ಕೋಬೇಕಾಗತ್ತೆ. ಇಷ್ಟೇ, ಮತ್ತೆ ಏನು ಕೆಲಸ ಇಲ್ಲ. ಇದು 5 ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ. ಸೊ ಯಾರು ಬೇಕಾದರೂ ಚಿಕ್ಕ ಮಕ್ಕಳೇ ಮಾಡಿಬಿಡ್ತಾರೆ, ಅಷ್ಟು ಈಸಿಯಾಗಿ ಎಳ್ಳುಂಡೆ ಮಾಡ್ಕೊಳ್ಳೋದು. ಮಿಕ್ಸಿ ಹಾಕ್ಕೊಂಡಾಗ ಎಳ್ಳನ್ನು ತುಂಬಾ ತರ್ತರಿಯಾಗಿ ಮತ್ತು ತುಂಬ ಉದುರುದುರಾಗಿತ್ತು ಮತ್ತು ಈ ರೀತಿ ಸಾಫ್ಟಾಗಿಲ್ಲ ಅಂತ ಹೇಳಿದ್ರೆ ನೀವು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳಿ. ತುಂಬಾ ಮೆತ್ತಗೆ ಉಂಡೆ ಕಟ್ಟೋ ಹದಕ್ಕೆ ಬರುತ್ತೆ. ಸೊ ಇವಾಗ ನಾನು 2 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಇನ್ನೊಂದು ಸರಿ ಮಿಕ್ಸಿ ಆನ್ ಆಫ್ ಮಾಡಿ ತಗೊಂಡಿದ್ದೀನಿ. ನೋಡ್ಬೋದು ನೀವು, ಪ್ಲೇಟಲ್ಲಿ ಹಾಕಿ ಈ ರೀತಿ ಬೇಗ ಬೇಗನೆ ಉಂಡೆನ ಕಟ್ಕೊಳ್ಳೋದು. ಇದೇನು ಗಟ್ಟಿಯಾಗಲ್ಲ, ಏನೂ ಇಲ್ಲ. ಸೊ ನಿಧಾನಕ್ಕೆ ಆರಾಮಾಗಿಯೇ ಕೂತ್ಕೊಂಡೇ ಈ ರೀತಿ ನಿಮ್ಗೆ ಯಾವ ಸೈಜ್ ಉಂಡೆಗಳು ಬೇಕೋ ನೋಡಿಕೊಂಡು ಕಟ್ಟಿದ್ರೆ ಆಯಿತು. ಬೇರೆ ಏನು ಕೆಲಸ ಇಲ್ಲ ಇದಕ್ಕೆ, ಇಷ್ಟೇ.
ಸೊ ನಿಮಗೆ ಈ ಥರ ಉಂಡೆ ಕಟ್ಟಿದಾಗ ಒಂದು ಸ್ವಲ್ಪ ಮತ್ತೆ ಡ್ರೈ ಏನಾದರೂ ಅನಿಸಿದ್ರೆ ಮತ್ತೆ 1 ಟೇಬಲ್ ಸ್ಪೂನ್ ತುಪ್ಪನ ಹಾಕಿ ನೀಟಾಗಿ ಕಲಿಸ್ಕೊಂಡು ಈ ರೀತಿಯಾಗಿ ಸಣ್ಣ ಸಣ್ಣದಾಗಿಯೇ ಉಂಡೆನ ಮಾಡ್ಕೊಳ್ಳಿ. ಯಾಕಂದರೆ ಜಾಸ್ತಿ ತಿಂದರೂ ಕೂಡ ಒಳ್ಳೆಯದಲ್ಲ. ಹಾಗಾಗಿ ನಾನು ಸೊ ಚಿಕ್ಕ ಚಿಕ್ಕ ಉಂಡೆನ ಮಾಡಿದ್ದೀನಿ. ಒಂದು ದಿವ್ಸಕ್ಕೆ ಒಂದು ಉಂಡೆ ತಿಂದರೆ ಸಾಕು. ಸೊ 15-20 ದಿವಸವರೆಗೂ ನಾವೊಂದು ಏರ್ ಕಟ್ ಬಾಕ್ಸ್ ಅಂದರೆ ಸ್ಟೀಲ್ ಬಾಕ್ಸಲ್ಲಿ ನೀಟಾಗಿ ಪ್ಯಾಕ್ ಮಾಡಿಟ್ಟರೆ ಆಯಿತು. ಸೊ 15-20 ದಿವಸವರೆಗೂ ನಾವು ಇಟ್ಟು ತಿನ್ಬೋದು, ಏನು ಹಾಳಾಗಲ್ಲ ಇದು, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ತುಂಬಾ ಸಾಫ್ಟ್ ಇರುತ್ತೆ, ಬಾಯಲ್ಲಿ ಹಾಕಿದ್ರೆ ಕರಗುತ್ತೆ, ಅಷ್ಟು ಚೆನ್ನಾಗಿರುವಂಥ ಎಳ್ಳಿನ ಉಂಡೆ ತೋರಿಸಿದ್ದೀನಿ. ಮತ್ತು ಆರೋಗ್ಯಕ್ಕೂ ಅಷ್ಟೇ ತುಂಬಾ ಒಳ್ಳೆಯದು. ಅನ್ರೆಗ್ಯುಲರ್ ಪೀರಿಯಡ್ ಇರೋದು ರೆಗ್ಯುಲರ್ ಆಗಿ ಆಗುವಂಥ ಕೂಡ ಆಗುತ್ತೆ. ಸೊ ಎಳ್ಳು ಉಂಡೆ ತಿನ್ನೋದ್ರಿಂದ. ಸೊ ಇಷ್ಟ ಆಯ್ತಲ್ವ ನಿಮ್ಗೆ? ಇಷ್ಟ ಆಯ್ತಾ ಇಲ್ವಾ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ.
ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ಸಿಂಪಲ್ ಆಗಿ ಮತ್ತು ಟೇಸ್ಟಿಯಾಗಿ ಎಳ್ಳಿನ ಉಂಡೆ ಮಾಡೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಎಲ್ಲ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ಅವಾಗ ನಾನು ಹಾಕುವಂಥ ಡೈಲಿ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಮೊದಲು ನೀವೇ ನೋಡ್ಬೋದು. ಸೊ ಇವತ್ತಿನ ಎಳ್ಳಿನ ರೆಸಿಪಿಯೊಂದಿಗೆ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಬಾಯ್. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ ತಪ್ಪದಿರ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನಾಳೆ ವಿಡಿಯೋಲಿ ಮತ್ತೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.